ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷಾ ಮಂಡಳಿಯವರು ಬಿಡುಗಡೆ ಮಾಡಿರುವಂತಹ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪರೀಕ್ಷೆ ಎರಡರ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಣೆ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಎಲ್ಲವನ್ನ ರೆಫರ್ ಮಾಡಿದರೆ ಯಾವ್ಯಾವ ಓದಬೇಕು, ಯಾವ ರೀತಿ ಬರೀಬೇಕು ಅಂತ. ಸೊ ಹಾಗಾಗಿ ನಾನು ಈಗ ಒಂದು model question paper last year examination ಟೂದು ಒಂದು ಮಾಡೆಲ್ ಕ್ವಶನ್ ಪೇಪರ್ಸನ್ನು ನಿಮ್ಮ ಜೊತೆ ಆನ್ಸರನ್ನು ಆ್ಯನ್ಯುವಲ್ ಪೇಪರನ್ನು ಶೇರ್ ಮಾಡ್ತಾ ಇದ್ದೀನಿ ಮಕ್ಕಳ. ಈ ಪೇಪರಲ್ಲಿ ಯಾವೆಲ್ಲ ರೀತಿ ಪ್ರಶ್ನೆ ಕೇಳಿದರೆ ನೋಡೋಣ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಸೊ ಫಸ್ಟ್ ಪಾರ್ಟ್ ಎ ಭೌ ಭೌತ ವಿಜ್ಞಾನಕ್ಕೆ ಹೋಗೋಣ. ಬಹು ಆಯ್ಕೆ ಪ್ರಶ್ನೆಗಳಿದ್ದಾವೆ. ಫಸ್ಟ್ ಕ್ವಶನ್, ಒಂದು ಪೀನ ಮಸೂರದಿಂದ ಮಿಥ್ಯ ಮತ್ತು ನೇರ ಪ್ರತಿಬಿಂಬ ಪಡೆಯಲು ವಸ್ತುವನ್ನು ಪೀನ ಮಸೂರದ ಮುಂದೆ ಇರಿಸಬೇಕಾದಂತಹ ಸ್ಥಾನ ಕೇಳಿದರೆ. ಸೊ ಪೀನ ಮಸೂರದಲ್ಲಿ ಮಿಥ್ಯಾ ಮತ್ತು ನೇರ ಪ್ರತಿಬಿಂಬ ಸಿಗಬೇಕು ಅಂದರೆ ಸೊ ಪ್ರಧಾನ ಸಂಗಮ ಮತ್ತು ದೃಕ್ಕೇಂದ್ರದ ನಡುವೆ ಇಟ್ಟಾಗ ಮಾತ್ರ ನಮಗೆ ಮಿಥ್ಯ ಪ್ರತಿಬಿಂಬ ಮತ್ತು ನೇರವಾದ ಪ್ರತಿಬಿಂಬ ಸಿಗ್ತದೆ. Option D is the right answer. Next ಎರಡನೇ ಪ್ರಶ್ನೆ, ಮಂಜು ಮತ್ತು ಹೊಗೆಯಿಂದ ಕನಿಷ್ಠ ಚದುರ ಬಣ್ಣ ಅಂದರೆ ಆಬ್ವಿಯಸ್ಲಿ ಅದು ಕೆಂಪು ಬಣ್ಣ ಆಗಿರ್ತದೆ. ಹಾಗಾಗಿ ಅದನ್ನು ಎಲ್ಲ ಡೇಂಜರ್ ಸಿಂಬಲ್ಗಳನ್ನು ಎಲ್ಲೆಲ್ಲಿ ಅಪಘಾತಗಳ ಸಿಂಬಲ್ನ ಸೂಚಿಸ್ತಾರಲ್ಲ ಅಲ್ಲೆಲ್ಲ ಕೆಂಪು ಬಣ್ಣವನ್ನೇ ಸೂಚಿಸುವಂಥದ್ದು. ನೆಕ್ಸ್ಟ್ ಮೂರನೇ ಪ್ರಶ್ನೆ, ವಿದ್ಯುತ್ ಪ್ರವಾಹವಿರುವಂತಹ ಉದ್ದವಾದ ನೇರ ಸೊಲೆನಾಯ್ಡ್ನ ಒಳಭಾಗದಲ್ಲಿನ ಕಾಂತಕ್ಷೇತ್ರ ಸೊ ಅದು ಯಾವಾಗಲೂ ಸಮನಾಗಿರ್ತದೆ, ಎಲ್ಲ ಬಿಂದುಗಳಲ್ಲೂ ಸಮನಾಗಿರ್ತದೆ ಮಕ್ಕಳ. Option A is the right answer. Next ನಾಲ್ಕನೇ ಪ್ರಶ್ನೆ, ಬೆಳಕಿನ ವಕ್ರೀಭವನ ಮತ್ತು ಚದುರುವಿಕೆಗೆ ಸಂಬಂಧಿಸಿದಂತೆ ಕೊಟ್ಟಿರುವ ಹೇಳಿಕೆಗಳಲ್ಲಿ ತಪ್ಪಾದ ಹೇಳಿಕೆ. ಸೊ ಹೇಳಿಕೆ ಮೂರು ಸರಿಯಾಗಿ ಕೊಟ್ಟಿದ್ದಾರೆ, ಒಂದನ್ನು ತಪ್ಪಾಗಿ ಕೊಟ್ಟಿದ್ದಾರೆ. ಸೊ ಯಾವುದು ನೋಡಬೇಕು ಮಕ್ಕಳ? ನಕ್ಷತ್ರ ಮಿನುಗುತ್ತವೆ ಸರಿ. ನೆಕ್ಸ್ಟು ಸೂರ್ಯನ ವಾಸ್ತವ ಸೂರ್ಯೋದಯಕ್ಕಿಂತ ಎರಡು ನಿಮಿಷ ಮೊದಲು ಗೋಚರಿಸ್ತಾನೆ, ಅದು ಸರಿ. ಗ್ರಹಗಳು ಮಿನುಗುವುದಿಲ್ಲ, ಅದು ಸರಿ. ಅತಿ ಎತ್ತರದಲ್ಲಿ ಹಾರುತ್ತಿರುವ ಬಾಹ್ಯಾಕಾಶ ಯಾತ್ರಿಗೆ ಆಕಾಶ ನೀಲಿಯಾಗಿ ಕಾಣುತ್ತದೆ, ತಪ್ಪು. ಆಕಾಶ ಕಪ್ಪಾಗಿ ಕಾಣಿಸ್ತದೆ. ಹಾಗಾಗಿ option B right answer. Next second main, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ವಿದ್ಯುತ್ ಮಂಡಲದಲ್ಲಿ ಬಳಸುವ ಕೆಳಗಿನ ಘಟಕಗಳ ಚಿಹ್ನೆಯನ್ನು ಬರೆಯಿರಿ. ಸೇರ್ಪಡೆ ಇಲ್ಲದ ದಾಟಿದ ತಂತಿ, ವೋಲ್ಟಾಮೀಟರ್. ಸೊ ಇವೆರಡು ಚಿಹ್ನೆಗಳು. ಸೊ ಈ ಬಾರಿನೂ ಸಹ ನಿಮ್ಮ ಎಕ್ಸಾಮ್ಗೆ ಕೇಳ್ತಾರೆ ಮಕ್ಕಳ, ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಆರನೆಯ ಪ್ರಶ್ನೆ, ಗಾಜಿನ ಪಟ್ಟಕದ ಮೂಲಕ ಬೆಳಕಿನ ವಕ್ರೀಭವನ ತೋರಿಸುವ ಬೆಳಕಿನ ಕೆಳಗಿನ ಚಿತ್ರಗಳನ್ನು ಗಮನಿಸಿ. ಸೊ ಇಲ್ಲಿ ನಮಗೆ ಪಟ್ಟಕದ ಚಿತ್ರ ಕೊಟ್ಟು ಸೊ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಎಕ್ಸ್ ಎಂದು ಗುರುತಿಸಿರುವ ಕೋನವನ್ನು ಹೆಸರಿಸಿ ಮತ್ತು ಈ ಕೋನದಲ್ಲಿ ಉಂಟಾಗುವಂತಹ ಕಾರಣವನ್ನು ಕೊಡಿ, ಉಂಟಾಗುವಿಕೆಗೆ. ಸೊ ಅದನ್ನು ದಿಕ್ಪಲ್ಲಟ ಕೋನ ಅಂತ ಹೇಳಿ ಕರಿತೀವಿ ಮಕ್ಕಳ. ಸೊ ಅದಕ್ಕೆ ಕಾರಣ ಏನಪ್ಪ ಅಂತೇಳಿದರೆ ಪಟ್ಟಕದ ವಿಶೇಷ ಆಕಾರವು ನಿರ್ಗಮನ ಕಿರಣವನ್ನು ಪತನ ಕಿರಣದ ದಿಕ್ಕಿನಿಂದ ಬಾಗುವಂತೆ ಮಾಡ್ತದೆ. ಹಾಗಾಗಿ ಅಲ್ಲಿ ದಿಕ್ಪಲ್ಲಟ ಕೋನ ಉಂಟಾಗ್ತದೆ.
ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಕೊಟ್ಟಿರುವ ಚಿತ್ರವನ್ನು ಗಮನಿಸಿ. ಸುರುಳಿ ಎರಡರಕ್ಕೆ ಗ ಸಂಪರ್ಕಿಸಲಾಗಿರುವ ಪ್ಲಕ್ಕಿಯನ್ನು ಸೇರಿಸಿದಾಗ ಉಳಿದಿರುವಂತಹ ಯಾವ ಸುರುಳಿಯಲ್ಲಿ ಅಧಿಕ ಪ್ರಮಾಣದ ವಿದ್ಯುತ್ ಪ್ರವಾಹ ಹರಿಯುತ್ತದೆ, ಏಕೆ ಅಂತ ಹೇಳಿ ಕೊಟ್ಟಿದ್ದಾರೆ ಮಕ್ಕಳು. ಸೊ ಅಲ್ಲಿ ಪ್ಲಕ್ಕಿಯನ್ನು ಸೇರಿಸಿದೆ, ಆವಾಗ ಏನಾಗ್ತದೆ, ಸುರುಳಿ ಒಂದರಲ್ಲಿ ಅಧಿಕ ವಿದ್ಯುತ್ ಪ್ರೇರಿತ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಸುರುಳಿ ಮೂರರಿಗಿಂತ ಒಂದರಲ್ಲಿ ಸುರುಳಿಯ ಸಂಖ್ಯೆಗಳು ಜಾಸ್ತಿ ಆಗಿದೆ ಮತ್ತು ಸುರುಳಿಗಳಲ್ಲಿ ಸುತ್ತುಗಳು ಹೆಚ್ಚಾದಂತೆ ಏನಾಗ್ತದೆ, ಪ್ರೇರಿತ ವಿದ್ಯುತ್ ಹೆಚ್ಚಾಗ್ತದೆ. ಹಾಗಾಗಿ ಏನಾಗ್ತದೆ ಮಕ್ಕಳು, ಸುರುಳಿ ಒಂದರಲ್ಲಿ ಅಧಿಕ ವಿದ್ಯುತ್ ಪ್ರವಾಹ ಆಗ್ತದೆ. ನೆಕ್ಸ್ಟು ಬೆಳಕಿನ ಪ್ರತಿಫಲನದ ನಿಯಮವನ್ನು ಕೇಳಿದರೆ ಪತನ ಕೋನ ಮತ್ತು ಪ್ರತಿಫಲನ ಕೋನಕ್ಕೆ ಸಮನಾಗಿರ್ತದೆ. ಪತನ ಬಿಂದು, ಪತನ ಕಿರಣ, ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ ಮತ್ತು ಪ್ರತಿಫಲಿತ ಕಿರಣ ಈ ಮೂರು ಒಂದೇ ಸಮತಲದಲ್ಲಿ ಇರ್ತವೆ. ನೆಕ್ಸ್ಟ್ ನಾಲ್ಕನೇ ಮೇನಲ್ಲಿ ಮಕ್ಕಳ ಮೂರು ಅಂಕಕ್ಕೆ ಲೆಕ್ಕವನ್ನು ಕೇಳಿದ್ದಾರೆ ನೋಡಿ. ನಿಮ್ನ ಮಸೂರದ ಸಂಗಮ ದೂರ ಇಪ್ಪತ್ತೈದು ಸೆಂಟಿಮೀಟರ್ ಇದೆ. ಮಸೂರದಿಂದ ಪ್ರತಿಬಿಂಬವು ಇಪ್ಪತ್ತು ಸೆಂಟಿಮೀಟರ್ ದೂರದಲ್ಲಿ ಉಂಟಾಗಲು ವಸ್ತುವನ್ನು ಮಸೂರದಿಂದ ಎಷ್ಟು ದೂರದಲ್ಲಿ ಇಡಬೇಕು? ಮಸೂರದಿಂದ ಉಂಟಾಗುವಂತಹ ಪ್ರತಿಬಿಂಬದ ವರ್ಧನೆಯನ್ನು ಕಂಡುಹಿಡಿ. ಇಲ್ಲಿ ನಮಗೆ ಮಕ್ಕಳ ವಿ ಕೊಟ್ಟಿದ್ದಾರೆ, ಬಿಂಬದ ದೂರ ಕೊಟ್ಟಿದ್ದಾರೆ, ಬಿಂಬವನ್ನು ಕೊಟ್ಟಿದ್ದಾರೆ, ಪ್ರತಿಬಿಂಬದ ದೂರ ಕೊಟ್ಟಿದ್ದಾರೆ, ಯು ವಿ ಕೊಟ್ಟಿದ್ದಾರೆ. ಸೊ ಅದು ಇಪ್ಪತ್ತಾಗ್ತದೆ, ಮೈನಸ್ ಇಪ್ಪತ್ತು. ಯಾಕೆ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ನಿಮ್ನ ಮಸೂರ ನಿಮ್ನ ದರ್ಪಣಗಳಲ್ಲಿ ಸಂಗಮ ದೂರ ಮತ್ತು ಪ್ರತಿಬಿಂಬದ ದೂರ ಯಾವಾಗಲೂ ಮೈನಸ್ ಇರ್ತದೆ. ಪೀನ ದರ್ಪಣ ಪೀನ ಮಸೂರಗಳಲ್ಲಿ ಪಾಸಿಟಿವ್ ಇರ್ತದೆ. ಹಾಗಾಗಿ ಇಲ್ಲಿ ವಿನು ಮೈನಸ್ಸು, ಎಫ್ ಸಹ ಮೈನಸ್ ಆಗ್ತದೆ. ಓಕೆನಾ? ಸೊ ಮೈನಸ್ ಇಪ್ಪತ್ತು ಸೆಂಟಿಮೀಟರ್, ಇದು ಮೈನಸ್ ಇಪ್ಪತ್ತೈದು ಸೆಂಟಿಮೀಟರ್. ಸೊ you ಅನ್ನು ಕಂಡುಹಿಡಬೇಕು. ಸೊ ಕನ್ಫ್ಯೂಷನ್ ಆಗಬೇಡಿ, ನೀವು ಇಲ್ಲಿ ಮಿಸ್ಟೇಕು ಪ್ಲಸ್ ಮೈನಸ್ ಆಯಿತು ಅಂದರೆ ನಿಮ್ಗೆ ಆನ್ಸರ್ ತಪ್ಪಾಗ್ಬಿಡ್ತದೆ. ಸೊ ಇಲ್ಲಿ ಮಸೂರ ಕೇಳಿರೋದ್ರಿಂದ ಮಸೂರದ ಸೂತ್ರ ಗೊತ್ತಿದೆ ನಮಗೆ, one by V minus one by U is equals to one by F. So ಕಂಡುಹಿಡಿಬೇಕಾಗಿರೋದು one by you. So ಹಾಗಾಗಿ ಅದನ್ನ ಹಾಗೆ ಇಟ್ಕೊಳ್ಳೋಣ. Minus one by U is equals to one by F minus one by V. So ಮೈನಸನ್ನು ಆ ಕಡೆ ಶಿಫ್ಟ್ ಮಾಡಿದ್ರೆ ಪ್ಲಸ್ ಇರೋದು ಮೈನಸ್ ಆಗುತ್ತೆ, ಮೈನಸ್ ಇರೋದು ಪ್ಲಸ್ ಆಗ್ತದೆ, ಹೌದಾ? ಸೊ ಈಗ ನಮಗೆ minus one by F plus one by V ಆಯಿತು. ಸೊ ಅದನ್ನು ನಾವು ಉಳ್ ಈ ಕಡೆ ಬರ್ಕೊಳ್ಳೋಣ. ಸೊ ಮೈನಸ್ ಎಫ್ ಅನ್ನು ಈ ಕಡೆ ಬರ್ಕೊಂಡ್ರೆ, ಸೊ ಈಗ ನಾವು ವ್ಯಾಲ್ಯೂಸನ್ನು ಮಾಡ್ಕೊಳ್ಳೋಣ. ಸೊ ಇಲ್ಲಿ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ಪ್ಲಸ್ ಆಗ್ತದೆ. ಸೊ ಹಾಗಾಗಿ ಎಲ್ ಸಿ ಎಮ್ ತೊಗೊಂಡ್ರೆ, ಇವೆರಡರ ಎಲ್ ಸಿ ಎಮ್ ತೊಗೊಂಡ್ರೆ ನೂರು ಬರ್ತದೆ ಮಕ್ಕಳ. ಸೊ ನೂರು ಇಪ್ಪತ್ತ ಐದಲಿ ಇದು ಇಪ್ಪತ್ತೈದು ನಾಲ್ಕಲಿ, ಹಾಗಾಗಿ ಮೈನಸ್ ಐದು ಪ್ಲಸ್ ನಾಲ್ಕು, ಸೊ ಮೈನಸ್ ಒಂದು ಭಾಗಿಸು ನೂರಾಗ್ತದೆ. ಸೊ ಇದನ್ನು ವೃತ್ಕ್ರಮ ಮಾಡಿಕೊಂಡ್ರೆ ಏನಾಗ್ತದೆ, U is equals to minus hundred centimetre ಆಗ್ತದೆ. ಹಾಗಾಗಿ ವಸ್ತುವಿನ ದೂರ ಏನಾಗ್ತದೆ ಮಕ್ಕಳ, ನೂರು ಸೆಂಟಿಮೀಟರ್ ಆಗ್ತದೆ. ಯು ಗೊತ್ತಾಯಿತು. ಸೊ ವರ್ಧನೆ ಕಂಡುಹಿಡಿಬೇಕು ಅಂದರೆ C V by U. So ಇಲ್ಲಿ ಮೈನಸ್ ಹಾಕಂಗಿಲ್ಲ, ಯಾಕೆಂದರೆ ಇದು ಮಸೂರ ಆಗಿರೋದ್ರಿಂದ ವರ್ಧನೆ M is equals to V by U. Therefore minus twenty by hundred, minus minus get cancel. So two one ಝ two five ಝ. So ಹಾಗಾಗಿ ಪ್ಲಸ್ ಜೀರೋ ಪಾಯಿಂಟ್ ಟೂ.
ಪ್ರಶ್ನೆ, ದಿಕ್ಸೂಚಿಯ ಸಹಾಯದಿಂದ ದಂಡಕಾಂತವೊಂದರ ಸುತ್ತಲಿನ ಕಾಂತೀಯ ಬಲರೇಖೆಗಳನ್ನು ಗುರುತಿಸುವ ಪ್ರಯೋಗವನ್ನು ವಿವರಿಸಿ. Very important. ಕಾಂತೀಯ ಬಲರೇಖೆಗಳ ಎರಡು ಲಕ್ಷಣಗಳನ್ನ ಕೇಳಿದ್ದಾರೆ.
ಸೊ ಫಸ್ಟ್ ಈ ಪ್ರಶ್ನೆ ನೋಡೋಣ. ದಿಕ್ಸೂಚಿಯ ಸಹಾಯದಿಂದ ದಂಡಕಾಂತವೊಂದರ ಸುತ್ತಲಿನ ಕಾಂತೀಯ ಬಲರೇಖೆಯನ್ನು ಎಳೆಯುವುದು. ಸೊ ಫಸ್ಟ್ ಒಂದು ಬಿಳಿಯ ಹಾಳೆಯ ಮೇಲೆ ದಂಡಕಾಂತವನ್ನಿರಿಸಿ ದಂಡಕಾಂತದ ಸುತ್ತಲಿನ ಸೀಮಾರೇಖೆಯನ್ನು ಗುರುತು ಮಾಡ್ಕೋಬೇಕು. ದಂಡಕಾಂತದ ಉತ್ತರ ಧ್ರುವದ ಬಳಿ ದಿಕ್ಸೂಚಿಯನ್ನಿಟ್ಟು ದಿಕ್ಸೂಚಿಯ ದಕ್ಷಿಣ ಧ್ರುವವು ದಂಡಕಾಂತದ ಉತ್ತರ ಧ್ರುವದ ಕಡೆಗೆ ತಿರುಗ್ತದೆ. ಆ ಬಿಂದುವನ್ನು ನಾವು ಗುರುತಿಸ್ಕೋಬೇಕು. ನೆಕ್ಸ್ಟು ದಿಕ್ಸೂಚಿಯ ಉತ್ತರ ಧ್ರುವ ಮೊದಲು ಆಕ್ರಮಿಸಿದ್ದ ಸ್ಥಾನವನ್ನು ದಕ್ಷಿಣದ ಧ್ರುವವು ಆಕ್ರಮಿಸುವಂತೆ ದಿಕ್ಸೂಚಿಯನ್ನು ಚಲಿಸಿ ಈ ಬಿಂದುವನ್ನು ಗುರುತಿಸಿ. ಸೊ ಈ ರೀತಿ ನೀವು ಸ್ಟೆಪ್ಸನ್ನು ಫಾಲೋ ಮಾಡಿ. ಇದಿಷ್ಟು ಬರೆದ್ರೆ ನಿಮಗೆ ಪೂರ್ಣಾಂಕಗಳು ಸಿಗ್ತವೆ. ನೆಕ್ಸ್ಟು ಕಾಂತೀಯ ಬಲರೇಖೆಯ ಎರಡು ಗುಣ ಕೇಳಿದರೆ, ಸೊ ಇಲ್ಲಿ ನಿಮಗೆ ಆರು ಗುಣ ಇದೆ. ಈ ಆರಲ್ಲಿ ಯಾವುದಾದ್ರೂ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಕಾಂತೀಯ ಬಲರೇಖೆಗಳ ದಟ್ಟಣೆ ಕ್ಷೇ ಕಾಂತ ಹೆಚ್ಚಾಗಿದ್ದಲ್ಲಿ ಕಾಂತಕ್ಷೇತ್ರದ ಬಲವೂ ಸಹ ಹೆಚ್ಚಾಗುತ್ತೆ. ಕಾಂತೀಯ ಬಲರೇಖೆಗಳು ಆವೃತ ಜಾಲಗಳಾಗಿವೆ. ಉತ್ತರ ಧ್ರುವದಿಂದ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ಳುತ್ತವೆ. ಸೊ ಯಾವುದಾದ್ರೂ ನಾಲ್ಕು ಎರಡನ್ನ ಬರೆದ್ರೆ ಸಾಕು ಮಕ್ಕಳ. ನೆಕ್ಸ್ಟ್ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ವಿದ್ಯುತ್ ಪ್ರವಾಹವಿರುವ ವಾಹಕವನ್ನು ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಅದು ಬಲವನ್ನು ಅನುಭವಿಸುತ್ತದೆ ಎಂದು ತೋರಿಸುವ ಪ್ರಯೋಗವನ್ನು ವಿವರಿಸಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ನೋಡಿ, ಅದಕ್ಕೆ ಸರಿಯಾಗಿರುವಂಥ ಆನ್ಸರ್ ಇಲ್ಲಿದೆ ನಿಮಗೆ. ಸೊ ಇದರ ಪಿ ಡಿ ಎಫ್ನ ಡಿಸ್ಕ್ರಿಪ್ಷನ್ಗೆ ಇದರಲ್ಲಿ ನಿಮಗೆ ಕ ಟೆಲಿಗ್ರಾಮ್ಗೆ ಹಾಕಿರ್ತೀನಿ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸಿಕ್ಸ್ತ್ ಮೈನ್ ಐದು ಅಂಕದ ಪ್ರಶ್ನೆಗಳಲ್ಲಿ ಕೇಳಿದರೆ, ಎ ಪ್ರಶ್ನೆ, ವಾಹಕದ ರೋಧ ಎಂದರೇನು? ವಾಹಕದ ರೋಧದ ಅಂಶಗಳು ಅವಲಂಬಿಸಿ ಯಾವೆಲ್ಲ ಅಂಶಗಳನ್ನು ಅವಲಂಬಿಸಿದೆ ಕೇಳಿದ್ದಾರೆ ಮಕ್ಕಳ. ಸೊ ಅದಕ್ಕೆ ಫಸ್ಟ್ ನೋಡ್ಕೊಳ್ಳೋಣ. ಸೊ ಎ ಕ್ವಶನ್ಗೆ ಆನ್ಸರ್, ಒಂದು ವಾಹಕದಲ್ಲಿ ಪ್ರವಹಿಸುವ ಆವೇಶಗಳ ಎಲೆಕ್ಟ್ರಾನ್ಗಳ ಪ್ರವಾಹವನ್ನು ವಿರೋಧಿಸುವ ಅಥವಾ ಆ ವಾಹಕದ ಗುಣವನ್ನು ವಾಹಕದ ರೋಧ ಅಂತೇಳಿ ಕರಿತೀವಿ. ಸೊ ವಾಹಕದ ರೋಧ ಅವಲಂಬಿಸಿರುವ ಅಂಶಗಳು ಯಾವಪ್ಪ ಅಂದರೆ ವಾಹಕದ ಉದ್ದ, ಅದರ ಅಡ್ಡ ಕೊಯ್ದ, ಅದರ ಪ್ರಾಕೃತಿಕ ಗುಣ, ಉಷ್ಣತೆ. ಸೊ ಅದೇ ಇನ್ನೊಂದು ಪಿ ಕ್ವಶನ್ ಇದೆ, ವಿದ್ಯುತ್ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸುವ ಬದಲು ಸಮಾಂತರವಾಗಿ ಜೋಡಿಸುವುದು ಪ್ರಯೋಜನಕಾರಿ. ಸೊ ಅದಕ್ಕೆ ಸರಿಯಾಗಿರೋ ಉತ್ತರ ಇಲ್ಲಿದೆ ನೋಡಿ. ಸಮಾಂತರ ಮಂಡಲದ ಸಂಪರ್ಕಗೊಂಡ ವಿದ್ಯುತ್ ಉಪಕರಣಗಳ ಮೂಲಕ ವಿದ್ಯುತ್ ಪ್ರವಾಹವನ್ನು ವಿಭಜಿಸ್ತದೆ. ಮತ್ತು ನಿರ್ದಿಷ್ಟವಾಗಿ ಪ್ರತಿಯೊಂದು ಉಪ್ ವಿದ್ಯುತ್ ಉಪಕರಣವು ವಿಭಿನ್ನ ರೋಧವನ್ನು ಹೊಂದಿರುವಾಗ ಮತ್ತು ಸರಿಯಾಗಿ ಕಾರ್ಯನಿರ್ವಹಿಸಲು ವಿಭಿನ್ನ ವಿದ್ಯುತ್ ಪ್ರವಾಹ ಅಗತ್ಯವಿರುವ ಸಂದರ್ಭಗಳಲ್ಲಿ ಇದು ಸಹಾಯಕವಾಗ್ತದೆ. ಆದರೆ ಸರಣಿಯಲ್ಲಿ ಜೋಡಿಸಿದ ಮಂಡಲದ ಯಾವುದಾದರೂ ಒಂದು ಘಟಕ ವಿಫಲವಾದರೆ ಇಡೀ ಸಂಪೂರ್ಣ ಮಂಡಲವೇ ಮರ್ ಮುರಿದು ಹೋಗ್ತದೆ. ಹಾಗಾಗಿ ಉಳಿದ ಘಟಕಗಳು ಕಾರ್ಯನಿರ್ವಹಿಸೋದಿಲ್ಲ. ಸೊ ಹಾಗಾಗಿ ಇದಿಷ್ಟು ಪಾಯಿಂಟ್ಸನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಜೀ ರಸಾಯನ ವಿಜ್ಞಾನಕ್ಕೆ ಬರೋಣ. ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದೆ. ಹದಿನಾಲ್ಕನೇ ಪ್ರಶ್ನೆ, ಪ್ರೊಪೆನ್ಯಾಲ್ ಅಣುಸೂತ್ರ ಕೇಳಿದ್ದಾರೆ. ಸೊ ಪ್ರೊಪೆನ್ಯಾಲ್ ಅಂತ ಹೇಳಿದರೆ ಅಲ್ಲಿ ಆಲ್ಡಿಹೈಡ್ ಪ್ರೊಪೆನ್ಯಾಲ್, ಓಕೆನಾ. ಸೊ ಹಾಗಾಗಿ ನೀವು ಸಫಿಕ್ಸು ಪ್ರಿಫಿಕ್ಸನ್ನು ಸರಿಯಾಗಿ ನೋಡ್ಕೊಳ್ಳಿ. ಸೊ ಅಲ್ಲಿ ಆಲ್ಡಿಹೈಡ್ ಇರುವಂಥದ್ದು ನೀವು ನೋಡಿ, ಆಲ್ಡಿಹೈಡ್ ಇರುವಂಥದ್ದು ಎರಡು ಗ್ರೂಪ್ ಇದೆ. ಸೊ ಅದರಲ್ಲಿ ಕರೆಕ್ಟಾಗಿರುವಂಥದ್ದನ್ನ ನೋಡಿ ಮಕ್ಕಳ, C three H C two H five C H O is the correct answer. ಹಾಗಾಗಿ
ಮೆಥನಾಲ್ಡಿಹೈಡ್ ಆಗ್ತದೆ. So option B is the right answer. Next ಹದಿನೈದನೇ ಪ್ರಶ್ನೆ, ಅಲ್ಯೂಮಿನಿಯಂ, ಕಬ್ಬಿಣ, ಮೆಗ್ನೀಷಿಯಂ ಮತ್ತು ಸತು ಲೋಹಗಳು ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿವೆ. ಈ ಲೋಹಗಳ ಕ್ರಿಯಾಶೀಲತೆಯನ್ನು ಇಳಿಕೆ ಕ್ರಮದಲ್ಲಿ. ಸೊ ಈ ರೀತಿಯ ಪ್ರಶ್ನೆಯನ್ನು ಈ ಕ್ರಿಯಾಶೀಲತೆ ಇದ್ರ ಮೇಲೆ ಕೇಳ್ತಾರೆ ಮಕ್ಕಳ. ಸೊ ನೋಡ್ಕೊಳ್ಳಿ. ಸೊ ಇದರಲ್ಲಿ option A is the right answer. Next ಒಂದು ಎಂ ಅಸಿಟಿಕ್ ಆಮ್ಲವನ್ನು ಒಂದು ಎಂ ಸೋಡಿಯಂ ಹೈಡ್ರೋಕ್ಸೈಡ್ ದ್ರಾವಣದೊಂದಿಗೆ ಮಿಶ್ರಣ ಮಾಡಿದಾಗ ದೊರೆಯುವ ಲವಣದ ಸ್ವಭಾವವನ್ನು ಸೂಕ್ತ ಕಾರಣದೊಂದಿಗೆ ನಿರ್ಧರಿಸಿ. ಸೊ ಇದು ಒಂದು ಪ್ರತ್ಯಾಮ್ಲೀಯ ಲವಣವಾಗಿದೆ ಮಕ್ಕಳ. ಯಾಕೆಂದರೆ ಸೋಡಿಯಂ ಹೈಡ್ರಾಕ್ಸೈಡ್ ಒಂದು ಪ್ರಬಲ ಪ್ರತ್ಯಾಮ್ಲೀಯವಾಗಿರೋದ್ರಿಂದ ಸೊ ಪ್ರತ್ಯಾಮ್ಲೀಯ ಲವಣ ಸಿಗ್ತದೆ. ನೆಕ್ಸ್ಟು ಬ್ಯೂಟೆನೇನ್ ರಚನಾ ಸಮಾಂಗಿಯ ರಚನೆಯನ್ನು ಬರೀಲಿಕ್ಕೆ ಕೇಳಿದರೆ, ಸೊ ಇದು ಅದರ ರಚನಾ ಸಮಾಂಗಿ ಮಕ್ಕಳ, ಎಲ್ಲವನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಅಯಾನಿಕ ಸಂಯುಕ್ತಗಳು ಹೆಚ್ಚಿನ ಕರಗುವ ಬಿಂದು ಮತ್ತು ಕುದಿ ಬಿಂದು ಹೊಂದಿರ್ತವೆ. ಯಾಕೆ ಅಂತ ಹೇಳಿದರೆ ಅಯಾನಿಕ ಸಂಯುಕ್ತಗಳಲ್ಲಿ ಅಣುಗಳ ನಡುವಣ ಪ್ರಬಲ ಅಯಾನಿಕ ಬಂಧ ಇರೋದ್ರಿಂದ ಅವುಗಳನ್ನ ಒಡೆಯಲು ಹೆಚ್ಚಿನ ಶಕ್ತಿ ಬೇಕಾಗ್ತದೆ. ಹಾಗಾಗಿ ಅವು ಹೆಚ್ಚು ಹೆಚ್ಚಿನ ಕುದಿ ಬಿಂದು ಮತ್ತು ದ್ರವಣ ಬಿಂದು ಹೊಂದಿರ್ತವೆ. ಮಾರ್ಜಕಗಳು ಸಾಬೂನಿಗಿಂತ ಉತ್ತಮ ಸ್ವಚ್ಛಕಾರಿ, ಈ ಹೇಳಿಕೆಯನ್ನು ಸಮರ್ಥಿಸಿ. ಯಾಕೆ ಅಂತ ಹೇಳಿದರೆ ಅವು ಚರಟವನ್ನು ಉಂಟು ಮಾಡದೆ ಗಡಸು ನೀರಿನಲ್ಲಿಯೂ ಸಹ ಕೊಳೆಯನ್ನು ಸ್ವಚ್ಛಗೊಳಿಸ್ತವೆ. ನೆಕ್ಸ್ಟ್ ನಮಗಿಲ್ಲಿ ಚಿತ್ರವನ್ನು ಕೇಳಿದ್ದಾರೆ ಮಕ್ಕಳ. ಸೊ ವೆರಿ ಇಂಪಾರ್ಟೆಂಟ್, ಸಾರರಿಕ್ತ ಎಚ್ ಸಿ ಎಲ್ ದ್ರಾವಣವನ್ನು ಮಾರ್ಕ್ ಮಾಡಲಿಕ್ಕೆ ಕೇಳಿದ್ದಾರೆ. ಸೊ ನೆಕ್ಸ್ಟು ಮಿಶ್ರಲೋಹ ಎಂದರೇನು? ಎರಡು ತಾಮ್ರದ ಎರಡು ಮಿಶ್ರಲೋಹಗಳನ್ನು ಹೆಸರಿಸಿ ಅಥವಾ ಉದಯ ಉಭಯಧರ್ಮೀಯ ಆಕ್ಸೈಡ್ಸ್ ಎಂದರೇನು? ಎದುರು ಉದಾಹರಣೆ ಕೇಳಿದ್ದಾರೆ. ಸೊ ಮಿಶ್ರಲೋಹ ಅಂದರೆ ಎರಡು ಅಥವಾ ಹೆಚ್ಚು ಲೋಹ ಅಲೋಹಗಳು ಅಥವಾ ಲೋಹ ಅಲೋಹಗಳ ಮಿಶ್ರಣವನ್ನೇ ನಾವು ಮಿಶ್ರಲೋಹ ಅಂತೀವಿ. ಸೊ ತಾಮ್ರದ ಮಿಶ್ರಲೋಹದಲ್ಲಿ ಕಂಚು ಮತ್ತು ಹಿತ್ತಾಳೆ ಇರ್ತದೆ. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಉಭಯಧರ್ಮೀಯ ಆಕ್ಸೈಡ್ಸ್ ಕೇಳಿದರೆ, ಆಮ್ಲ ಮತ್ತು ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿ ನೀರು ಮತ್ತು ಲವಣ ಉಂಟು ಮಾಡುವ ಲೋಹೀಯ ಆಕ್ಸೈಡ್ಗಳಿಗೆ ನಾವು ಉಭಯಧರ್ಮೀಯ ಆಕ್ಸೈಡ್ಸ್ ಅಂತೀವಿ. ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತು ಸತುವಿನ ಆಕ್ಸೈಡ್ಸ್ ಅದಕ್ಕೆ ಉದಾಹರಣೆ. ಸೊ ನೆಕ್ಸ್ಟ್ ಇದು ಚಿತ್ರವನ್ನು ಕೇಳಿದರೆ, ನೆಕ್ಸ್ಟು ಮೂರು ಅಂಕಕ್ಕೆ ಬಂದರೆ ಚಲುವೆ ಪುಡಿಯ ರಾಸಾಯನಿಕ ಸೂತ್ರ ಕೇಳಿದ್ದಾರೆ ಮತ್ತು ಆ ಎರಡೂ ಉಪಯೋಗಗಳನ್ನು ಕೇಳಿದ್ದಾರೆ. ನೆಕ್ಸ್ಟು ಬಿ, ಈ ಕೆಳಗಿನ ವಸ್ತುಗಳಲ್ಲಿ ಕಂಡುಬರುವ ಆಮ್ಲಗಳನ್ನು ಹೆಸರಿಸಲಿಕ್ಕೆ ಕೇಳಿದ್ದಾರೆ, ಮೊಸರು ಮತ್ತು ಜಠರದ ರಸದಲ್ಲಿ. ಸೊ ಚಲುವೆ ಪುಡಿಯ ರಾಸಾಯನಿಕ ಹೆಸರು calcium oxychloride C A O C L two. So ಅದರ ಉಪಯೋಗಗಳನ್ನು ನೋಡ್ಕೊಳ್ಳಿ, ಆಲ್ರೆಡಿ ನೋಡ್ಕೊಂಡಿರ್ತೀರ. ಮೊಸರಿನಲ್ಲಿ ಲ್ಯಾಕ್ಟಿಕ್ ಆಮ್ಲ ಇರ್ತದೆ, ಜಠರದಲ್ಲಿ ಎಚ್ ಸಿ ಎಲ್ ಇರ್ತದೆ. ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆ, ಅನುರೂಪ ಶ್ರೇಣಿಯ ಮೊದಲ ಸದಸ್ಯನ ಅಣುಸೂತ್ರ ಸಿ ಟು ಹೆಚ್ ಫೈವ್ ಆದರೆ ಈ ಸರಣಿಯ ಮುಂದಿನ ಎರಡು ಸದಸ್ಯರ ಅಣುಸೂತ್ರ ಮತ್ತು ಹೆಸರುಗಳನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಮುಂದಿನವು ಪ್ರೋಪೈನ್ ಮತ್ತು ಬ್ಯೂಟೈನ್ ಆಗಿರ್ತದೆ. ಸೊ ಅದನ್ನು ಬರೆದ್ರೆ, ಅಣುಸೂತ್ರವನ್ನು ಬರೆದು ಹೆಸರು ಬರೆದ್ರೆ ನಿಮಗೆ ಕಂಪ್ಲೀಟಾಗಿ ಎರಡು ಅಂಕ ಸಿಗ್ತದೆ. ನೆಕ್ಸ್ಟ್ ಸಾಮಾನ್ಯವಾಗಿ ಸಸ್ಯಜನ್ಯ ಎಣ್ಣೆಗಳನ್ನು ಹೈಡ್ರೋಜನೀಕರಣಕ್ಕೆ ಒಳಪಡಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವು ಕಮಟುವಿಕೆಯನ್ನು ತಡೆಗಟ್ಟಲು ಬಳಸ್ತಾರೆ. ಹಾಗಾಗಿ ಅದು ಆನ್ಸರನ್ನು ಬರೀಬೇಕಾಗ್ತದೆ. ನೆಕ್ಸ್ಟು ನಾಲ್ಕು ಅಂಕಕ್ಕೆ ಬಂದಾಗ ಇಪ್ಪತ್ತಾರನೇ ಪ್ರಶ್ನೆಯಲ್ಲಿ ರಾಸಾಯನಿಕ ಸಮೀಕರಣಗಳನ್ನು ಕೇಳಿದ್ದಾರೆ ಮತ್ತು ಕಾರಣ ಕೊಡಿ ಕೇಳಿದ್ದಾರೆ ಮಕ್ಕಳ. ಸೊ ಅದಕ್ಕೂ ನೋಡಿ ಆನ್ಸರ್ಸ್ ಇಲ್ಲಿದೆ. ಸೊ ಈ ಒಂದು ಪಿ ಡಿ ಎಫ್ನ ನಾನು ನಿಮಗೆ ಟೆಲಿಗ್ರಾಮ್ ಗ್ರೂಪಿಗೆ ಹಾಕಿರ್ತೀನಿ. ಸೊ ಅಲ್ಲಿ ನೋಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಜೀವವಿಜ್ಞಾನದ ಎಲ್ಲ ಪ್ರಶ್ನೆಗಳಿದ್ದಾವೆ ಮಕ್ಕಳ. ಸೊ ಜಸ್ಟ್ ಒಂದ್ಸರಿ ರೆಫರನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.